Hi guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಇವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಮೂರು ನಾಲ್ಕು ದಿವಸ ಆದಮೇಲೆ ವ್ಲಾಗ್ ಮಾಡ್ತಾ ಇರೋದು. ನನಗೆ ಸುನಿಗೆ ಇಬ್ಬರಿಗೂ ಹುಷಾರಿರಲಿಲ್ಲ. ನನ್ನ ಮುಖ ನೋಡಿದ್ರೆ ಗೊತ್ತಾಗಿರ್ಬೋದು ನಿಮಗೆ, ಫುಲ್ಲು ಕೋಲ್ಡ್ ಮತ್ತು ಗಂಟ್ಲು ನೋವು, ತಲೆಭಾರ ಎಲ್ಲ ಜಾಸ್ತಿ ಆಗಿಬಿಟ್ಟಿತ್ತು. ಬಟ್ ಫೀವರ್ ಏನಿರಲಿಲ್ಲ, ಬಟ್ ಜಾಸ್ತಿ ನೆಗಡಿ, ತಲೆಭಾರ. ನನಗೂ ಅಷ್ಟೇ, ಸುನಿಗೂ ಅಷ್ಟೇ, ಸೇಮ್ ಟೈಮಲ್ಲಿ ಬಂದಿದೆ ಇಬ್ರಿಗೂ. ಮೇ ಬಿ ವೆದರ್ ಚೇಂಜಿಂದ ನಿಮ್ಗೆ ಗೊತ್ತಿರ್ಬೋದು, ಒಂದಿನ ಫುಲ್ಲು ಚಳಿ ಅನಿಸುತ್ತೆ, ಇನ್ನೊಂದಿನ ಫುಲ್ ಶೆಕೆ ಅಪ್ಪ ಅಂತ ಅನಿಸುತ್ತೆ. ಈ ಬೆಂಗಳೂರು ವೆದರ್ ಅಂತೂ ಹೇಳೋಕ್ಕಾಗಲ್ಲ, ಆ ಥರ ಇದೆ. ಸೊ ಮೇ ಬಿ ಅದರಿಂದ ಚೇಂಜ್ ಆಗಿ ಹಿಂಗಾಗಿರ್ಬೋದು ಅಂತ. ಬಟ್ ಪರವಾಗಿಲ್ಲ, ಈಗ ಸ್ವಲ್ಪ ಕಮ್ಮಿ ಆಗಿದೆ. ಬಟ್ ಇನ್ನೂ ವಾಯ್ಸ್ ಚೇಂಜ್ ಆಗಿಲ್ಲ, ಇನ್ನೂ ನೆಗಡಿ ಇನ್ನೂ ಕಮ್ಮಿ ಆಗಿಲ್ಲ. ಸರಿ, ಒಂದು ಎರಡು ದಿವಸದಿಂದ ಒಂದಷ್ಟು ಗ್ಲಿಮ್ಸ್ ತೊಗೊಂಡಿದ್ದೆ. ಸೌನು ಅವ್ರು ಬಂದಿದ್ದರು ಮನೆಗೆ ಅಮ್ಮನ ನೋಡೋಕ್ಕೆ, ಅದೊಂದು ಗ್ಲಿಮ್ಸ್ ತೊಗೊಂಡೆ. ಅದು ಇನ್ನೇನು ಅವ್ರು ಆಚೆ ಹೋಗ್ತಾಯಿದ್ದಾರೆ ಅನ್ನುವಾಗ. ಆ್ಯಂಡ್ ಸುಪ್ರಿಯಾ ಮತ್ತು ಸುಪ್ರಿಯಾ ಅವ್ರ ಅಮ್ಮ ಬಂದಿದ್ದರು. ಬಟ್ ಅವಾಗೂ ನಂಗೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ಮಾಡೋ ಪರಿಸ್ಥಿತಿಲೂ ಇರಲಿಲ್ಲ. ಸೊ ಹಾಗಾಗಿ ಅವ್ರದ್ದು ಏನೋ ಗ್ಲಿಮ್ಸ್ ತೊಗೊಳ್ಳೆ. ಸೊ ಇವರು ಹಂಗೆ ಬಂದು ಹೋಗೋರು ಇರ್ತಾರಲ್ಲ, ಅದಿತ್ತು. ಆ್ಯಂಡ್ ವೀರು ಜೊತೆ ನಾವಪ್ಪ ನಮ್ಮಮ್ಮ ಟೈಮ್ ಸ್ಪೆಂಡ್ ಮಾಡಿದ್ದು, ಅದೆಲ್ಲ ಒಂದಷ್ಟು ಗ್ಲಿಮ್ಸ್ ಇದೆ, ಇವತ್ತಿನ ವೀಡಿಯೋದ ಹಾಕ್ತೀನಿ. ಸೊ ನೋಡಿ, ಮೇ ಬಿ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗ್ಬೋದು. ಆ್ಯಂಡ್ ಇಷ್ಟ ಆದರೆ please like, share and comment. And ಒಂದಷ್ಟು ವಿಷಯದ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ಮಾತಾಡ್ತೀನಿ. ಅದಕ್ಕೂ ಮುಂಚೆ ಇವಾಗ ಗೊತ್ತಿರ್ಬೋದು, ಡಿಸೆಂಬರ್ ಎಂಡ್ ಅಂದರೆ ಒಂಥರ ಸೆಲೆಬ್ರೇಷನ್, ಎಲ್ಲರೂ ಸ್ಕೂಲ್ ರಜೆ ಇರುತ್ತೆ, ಕೆಲಸದಲ್ಲೆಲ್ಲ ರಜೆ ಇರುತ್ತೆ, ಆ್ಯಂಡ್ ವೆಕೇಷನ್ ಮೂಡಲ್ಲಿರ್ತಾರೆ, ಆ್ಯಂಡ್ ಪಾರ್ಟಿ ಮೂಡಲ್ಲಿರ್ತಾರೆ. ವ ಹೆಂಗಿದ್ರು ವರ್ಷ ಕಳೀತಾ ಇದೆ, ಹೊಸ ವರ್ಷನ ಬರ್ ಮಾಡ್ಕೊಳ್ಳೋ ಅನ್ನೋ ಒಂದು ಜೋಶಲ್ಲಿರ್ತಾರೆ ಎಲ್ಲರೂ. ಅಂಥ ಟೈಮಲ್ಲಿ ಏನು ಮಾಡ್ತಾರೆ, ಸಿಕ್ಕಿದ ಪಕ್ಕಿದ್ದು ತಿನ್ಬಿಡೋದು. ಆ್ಯಂಡ್ ಸ್ಕಿನ್ ನಿಮಗೆ ಗೊತ್ತು, ಈ ಚಳಿಗಾಲದಲ್ಲಿ ಹೇಗೆ ಸ್ಕಿನ್ನು ನೀವು ಕೇರ್ ಮಾಡ್ತೀರ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ತುಂಬ ಜನ ಹುಡುಗಿರ್ನ ನಾನು ನೋಡಿದ್ದೀನಿ, ಅವ್ರಿಗೆ ಅವರ ಸ್ಕಿನ್ ಟೈಪ್ ಯಾವುದು ಅಂತಲೇ ಗೊತ್ತಿರೋದಿಲ್ಲ, ಆಯಿತಾ. ಸಿಕ್ಕಿ ಅಂದರೆ ಯಾವ್ದು ಸಿಗುತ್ತೆ ಅದನ್ನು ಅಪ್ಲೈ ಮಾಡ್ತಾ ಇರ್ತಾರೆ, ಅದು ಒಂದರಿಂದ ಇನ್ನೊಂದು ಆಗೋದು, ಈ ಥರ ರೀಸನ್ಸ್ ಇಂದನೂ ಸ್ಕಿನ್ ತುಂಬಾ ಡ್ಯಾಮೇಜ್ ಆಗುತ್ತೆ. ಸೊ ನನ್ನ ಕೇಳಿದ್ರೆ ನಾನು ಹೇಳೋದು, ಫಸ್ಟು ನಿಮ್ಮ ಸ್ಕಿನ್ ಇಶ್ಯೂ ಏನಿದೆ ಅಂತ ತಿಳ್ಕೊಳ್ಳಿ, ಆ್ಯಂಡ್ ನಿಮ್ಮ ಸ್ಕಿನ್ ಟೈಪ್ ಯಾವುದು, ಆ್ಯಂಡ್ ನಿಮಗೆ ಯಾವ ಪ್ರಾಡಕ್ಟ್ ಕಸ್ಟಮೈಸ್ಡ್ ಆಗಿ ಯೂಸ್ ಮಾಡಿದ್ರೆ ವರ್ಕ್ ಆಗುತ್ತೆ ಅನ್ನೋದನ್ನ ನೋಡಬೇಕು. ಆ್ಯಂಡ್ ನಾನಂತೂ ಆಲ್ಮೋಸ್ಟ್ ಎರಡು ವರ್ಷದಿಂದ ಕ್ಯೂರ್ ಸ್ಕಿನ್ ಪ್ರಾಡಕ್ಟ್ನೇ ಯೂಸ್ ಮಾಡ್ತಾ ಇರೋದು. ನೀವು ನೋಡ್ತಾ ಇರ್ಬೋದು, ನನಗೆ ಆದ ಒಂದು ಕ್ಲೆನ್ಸರ್ ಆಗಿರ್ಬೋದು, ಸನ್ಸ್ಕ್ರೀನ್, ಆ್ಯಂಡ್ ಏನಾದ್ರು ನನಗೆ ನನಗೆ ಪ್ರತಿ ತಿಂಗಳು ಈ ಪೀರಿಯಡ್ಸ್ ಟೈಮಲ್ಲಿ ಒಂದು ಚಿಕ್ಕ ಪುಟ್ಟದು ಪಿಂಪಲ್ಸ್ ಎಲ್ಲ ಆಗುತ್ತೆ, ಅದಕ್ಕೆ ಯಾವ್ದು ಯೂಸ್ ಮಾಡಬೇಕು. ಆ್ಯಂಡ್ ಆ ಪಿಂಪಲ್ಸ್ ಆದಾಗ ಏನಾಗುತ್ತೆ ಅಂದರೆ ಮಾರ್ಕ್ ಉಳಿಯುತ್ತೆ. ಸೊ ಆ ಮಾರ್ಕ್ ಉಳಿದಾಗ ಯಾವ ಥರ ಪ್ರಾಡಕ್ಟ್ನ ಯೂಸ್ ಮಾಡಬೇಕು ಅನ್ನೋದನ್ನ ನನಗೆ ನನ್ನ ಡಾಕ್ಟರ್ ಚಾರು ಅವರು ಹೇಳಿದ್ದಾರೆ. ಸೊ ಆ್ಯಂಡ್ ಮಂತ್ಲಿ ಮಂತ್ಲಿ ನನಗೆ ಫ್ರೀ ಕನ್ಸಲ್ಟೇಷನ್ ಇರುತ್ತೆ ಕ್ಯೂರ್ ಸ್ಕಿನ್ ಕ್ಯೂರ್ ಸ್ಕಿನ್ನಿಂದ. ಸೊ ಇದೆಲ್ಲ ನನಗೆ ಹೆಲ್ಪ್ ಮಾಡಿದೆ. ಆ್ಯಂಡ್ ನಾನು ತುಂಬ ಜನಕ್ಕೆ ಹೇಳಿದ್ದೀನಿ, ಫಸ್ಟು ನೋಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಸ್ಕಿನ್ ಇಶ್ಯೂನ ನೋಡಿ ನೀವು ಪ್ರಾಡಕ್ಟ್ನ ಯೂಸ್ ಮಾಡಿ ನೋಡಿ. ಆ್ಯಂಡ್ ಎಲ್ಲ ಅದು ಇದು ಯೂಸ್ ಮಾಡೋದಕ್ಕಿಂತ ಅದನ್ನೆಲ್ಲ ನಿಲ್ಲಿಸ್ಬಿಟ್ಟು ಒಂದು ಸತಿ CureSkin ಹತ್ರ ಕನ್ಸಲ್ಟೇಷನ್ನ ತಗೊಳ್ಳಿ. ಆ್ಯಂಡ್ ನಿಮ್ಮ ಇಶ್ಯೂನ ಅವ್ರಿಗೆ ಹೇಳಿ, ಆ್ಯಂಡ್ ನಿಮ್ಮ ಫೇಸ್ ಅನಾಲಿಸಿಸ್ನ ಕಳಿಸ್ಕೊಡಿ. ಆ್ಯಂಡ್ ಅವ್ರು ನಿಮಗೆ ಇವಾಗ ನನಗೆ ಈ ಕಿಟ್ಟು ಕೊಟ್ಟಿದ್ದಾರಲ್ವ, ಇದು ನನಗೆ ಅಂತ ಪರ್ಸ್ನಲೈಸ್ಡಾಗಿ ರೆಡಿ ಮಾಡಿ ಕೊಟ್ಟಿರೋದು. ಇದರಲ್ಲಿರೋ ಯಾವುದೇ ಪ್ರಾಡಕ್ಟ್ ನಿಮಗೆ ಕೊಡೋದಿಲ್ಲ, ಯಾಕಂದರೆ ನಿಮ್ಮ ಸ್ಕಿನ್ ಇಶ್ಯೂನೇ ಬೇರೆ ಇರುತ್ತೆ. ಆ್ಯಂಡ್ ನಿಮಗೆ ಅವರು ಕಸ್ಟಮೈಸ್ಡ್ ಬೇರೆ ಪ್ರಾಡಕ್ಟ್ಸೇ ಕೊಡ್ತಾರೆ. ಸೊ ಹಾಗಾಗಿ ಆ ಥರ ತರಿಸ್ಕೊಂಡು ಯೂಸ್ ಮಾಡಿ ನೋಡಿ, ರಿಸಲ್ಟ್ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಅದ್ರ ಜೊತೆಲಿ ಇವಾಗ ಸೀಸ್ನಲ್ ಫ್ರೂಟ್ಸ್ ಬರುತ್ತೆ, ಅದನ್ನೆಲ್ಲ ಕನ್ಸ್ಯೂಮ್ ಮಾಡಬೇಕು. ಅವಾಗ ಸ್ಕಿನ್ ಇನ್ನೂ ಚೆನ್ನಾಗಿರುತ್ತೆ. ಬರೀ ಮೇಲಿಂದ ಅಪ್ಲೈ ಮಾಡೋದಕ್ಕಿಂತ ಒಳಗಡೆ ನಾವು ಏನು ತಿಂತೀವಿ ಅನ್ನೋದು ಕೂಡ ನಮ್ಮ ಸ್ಕಿನ್ ಮೇಲೆ ತುಂಬಾ ಪರಿಣಾಮ ಬೀಳುತ್ತೆ. ಸೊ ಹಾಗಾಗಿ ಅದನ್ನೆಲ್ಲ ನೋಡ್ಕೋಬೇಕು. ಆ್ಯಂಡ್ ಚಳಿಗಾಲ ಅಂತ ನೀರು ಕುಡಿದೇ ಇರಬಾರ್ದು. ಸೊ ಇದನ್ನೆಲ್ಲ ನಾವು ನೋಡ್ಕೊಂಡಾಗ ನೋಡಿ ಸ್ಕಿನ್ ಅಷ್ಟು ಚೆನ್ನಾಗಿರುತ್ತೆ. ನಿಜ ಹೇಳ್ಬೇಕಂದ್ರೆ ನಾಲ್ಕೈದು ದಿವಸದಿಂದ ನಂಗೆ ಫುಲ್ ಹುಷಾರಿಲ್ಲ, ಆದ್ರೂ ಕೂಡ ನನ್ನ ಸ್ಕಿನ್ ಇಷ್ಟು ಗ್ಲೋಯಿಂಗ್ ಆಗಿದೆ ಆ್ಯಂಡ್ ಕ್ಲಿಯರ್ ಆಗಿದೆ ಅಂದರೆ ನೀವು ಅರ್ಥ ಮಾಡ್ಕೋಬೋದು ಈ ಪ್ರಾಡಕ್ಟ್ಸ್ ಎಲ್ಲ ಎಷ್ಟು ಚೆನ್ನಾಗಿ ವರ್ಕ್ ಆಗ್ತಾಯಿದೆ ನನಗೆ ಅಂತ. ಆ್ಯಂಡ್ ಮುಂಚೆ ನೀವು ನೋಡಿರ್ತೀರ ನನ್ನ ಸ್ಕಿನ್ ಎಷ್ಟು ಡ್ಯಾಮೇಜ್ ಆಗಿತ್ತು, ಹೇಗಿತ್ತು ಅಂತ. ನಾನು ಎರಡು ಫೋಟೋಸ್ ಹಾಕ್ತೀನಿ ಫೇಸ್ ಅನಾಲಿಸಿಸ್ದು. ತುಂಬಾ ಅವಾಗ ನನಗೆ ಮಾರ್ಕ್ಸ್ ಆಗಿರ್ಬೋದು, ಪಿಂಪಲ್ಸ್ ಎಲ್ಲ ಇತ್ತು. ಆ್ಯಂಡ್ ಆಮೇಲೆ ತುಂಬಾ ಕಮ್ಮಿ ಆಗಿದೆ. ಇವಾಗಂತೂ ಆಲ್ಮೋಸ್ಟ್ ಹೋಗ್ಬಿಟ್ಟಿದೆ, ಎಲ್ಲೋ ಒಂದು ಚಿಕ್ಕದು ಇರ್ಬೋದು ಅಷ್ಟೇ. But I am happy with the products. CureSkin ನನಗೆ ತುಂಬಾ ಹೆಲ್ಪ್ ಮಾಡಿದೆ. ನಿಮಗೂ ಬೇಕಂದರೆ ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ಒಂದು ಕೂಪನ್ ಕೋಡ್ನ ಯೂಸ್ ಮಾಡಿ, ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗೆ ಹಂಡ್ರೆಡ್ ರುಪೀಸ್ ಆಫ್ ಸಿಗುತ್ತೆ. ಆ್ಯಂಡ್ ಲಿಂಕೆಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಆ್ಯಂಡ್ ಕಮೆಂಟ್ಸಲ್ಲೂ ಕೂಡ ಪಿನ್ ಮಾಡಿರ್ತೀನಿ. And monthly monthly free consultation ಇರುತ್ತೆ. ಸೊ ನೀವು ಆರಾಮ್ಸೆ ಫಾಲೋ ಅಪ್ ತೊಗೋಬೋದು. ಆ್ಯಂಡ್ ನಿಮ್ಗೆ ಏನಾದರೂ ಡಯಟಲ್ಲಿ ಏನಾದರೂ ಕ್ವಶನ್ಸ್ ಇದ್ದರೆ ಅದನ್ನು ಕೇಳ್ಬೋದು. ಇದೆಲ್ಲ ನಿಮಗೆ ಫ್ರೀಯಾಗಿ ಸಿಗುತ್ತೆ. ಸೊ ಮಿಸ್ ಮಾಡ್ಕೋಬೇಡಿ ಇಂಥ ಚಾನ್ಸ್ನ. ನಾನು ನಿಮಗೆ ಅವಾಗವಾಗ ಹೇಳ್ತಾ ಇರ್ತೀನಿ ನೆನ್ಪು ಬರಲಿ ಅಂತ. ಸೊ ಇವಾಗಲೇ ಹೋಗಿ ಕನ್ಸಲ್ಟೇಷನ್ನ ತೊಗೊಳ್ಳಿ ಆಯಿತಾ. ಆ್ಯಂಡ್ ಹೇಳ್ದಂಗೆ ಎಲ್ಲನೂ ಪಿನ್ ಮಾಡಿರ್ತೀನಿ, ಚೆಕ್ ಮಾಡಿ. ಆ್ಯಂಡ್ ಈಗ ಬನ್ನಿ ವ್ಲಾಗ್ ಮಾಡೋಣ. ವೀರುನ ಮಲಗಿಸ್ತಿದ್ದೀನಿ ನಾನು. ಸುನಿ ಸ್ವಲ್ಪ ಹುಷಾರಿಲ್ಲ, ಬಟ್ ವೀರು ಆರಾಮಾಗಿದ್ದ. ಅವ್ನು ನೋಡ್ಕೊಂಡು ಹೆಂಗೋ ನಾವು ಒಂಚೂರು ಆರಾಮಾಗಿದ್ವಿ. ಸ್ವಲ್ಪ ಕಷ್ಟ ಆಗಿದೆ. ಆ್ಯಂಡ್ ಒಂದು ಎರಡು ಮೂರು ದಿನ ನಾನು ಏನೂ ಮನೆ ಕೆಲಸಕ್ಕೆಲ್ಲ ಕೈ ಹಾಕಕ್ಕೆ ಹೋಗಿಲ್ಲ, ಸ್ವಲ್ಪ ಸುಧಾರಿಸ್ಕೊಂಬಿಡೋಣ. ಯಾಕಂದರೆ ಅಷ್ಟು ಎನರ್ಜಿ ಇರಲಿಲ್ಲ ನನಗೆ, ತುಂಬ ಸುಸ್ತು ಅಂತ ಅನ್ನಿಸ್ತಾಯಿತ್ತು. ಆಮೇಲೆ ಮಾಡ್ಕೊಬೋದು ಅಂದ್ಬಿಟ್ಟು ಸುಮ್ಮನಾದೆ. ಆ್ಯಂಡ್ ಇವಾಗೇನು ಅಷ್ಟು ಏನು ನನಗೇನು ಕೆಲಸ ಇರಲ್ಲ. ಆ್ಯಂಡ್ ವೀರುನು ಹೇಳ್ಬೇಕಂದ್ರೆ ತುಂಬ ಏನು ಗಲೀಜು ಥರ ಎಲ್ಲ ಮಾಡೋದು ಹಾಗೆಲ್ಲ ಮಾಡೋದಿಲ್ಲ. ನಾವು ಅವನ್ನ ನೋಡ್ತಾ ಇರ್ತೀವಿ. ಆ್ಯಂಡ್ ಅವ್ನೇನಾದ್ರು ಮಾಡಿದೆ ಮಾಡಬಾರ್ದು ಆ ಥರ ಹೇಳ್ಕೊಟ್ರೆ ಅವ್ನಿಗೂ ಗೊತ್ತಾಗುತ್ತೆ. ಅವ್ನು ಪಾಪ ಅವ್ನ ರೂಮಲ್ಲಿ ಆಟ ಆಡ್ಕೊಳ್ಳೋದು. ಇಲ್ಲಿ ಚಿಕ್ಕ ಪುಟ್ಟ ಈ ಕ್ಯೂಬ್ಸು ಅನಿಮಲ್ಸ್ ಅದನ್ನೆಲ್ಲ ಹಾಕಿರ್ತಾನೆ ನೆಲದ ಮೇಲೆ, ಅದನ್ನೆಲ್ಲ ಎತ್ತಿಟ್ಬಿಟ್ರೆ ಆಗೋಯ್ತು ಅಷ್ಟೇ, ಜಾಸ್ತಿ ಏನಿಲ್ಲ. ಆ್ಯಂಡ್ ಸುನೀನು ಇದ್ದಾರೆ, ಆಮೇಲೆ ಆರಾಮಾಗಿ ಹೋಗ್ತಾಯಿದೆ. ಸೊ ಹಾಗಾಗಿ ಒಂದು ಎರಡು ಮೂರು ದಿನ ಬ್ರೇಕ್ ತೊಗೊಂಡೆ ಅಷ್ಟೇ. ಆ್ಯಂಡ್ ತುಂಬ ಜನ ನಮ್ಮಮ್ಮನ ಬಗ್ಗೆನೂ ಕೇಳ್ತಾಯಿದ್ರಿ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ನಮ್ಮಮ್ಮನ್ನ ಕೂಡ ತೋರಿಸ್ತೀನಿ. ಆ್ಯಂಡ್ ಯಾರು ಬಂದಿದ್ರು, ಅವ್ರು ಹೋಗಿದ್ರಾ, ಇವ್ರು ಬಂದ್ರ ಅಂತೆಲ್ಲ ಕೇಳ್ತಾಯಿದ್ರಿ. ನಿಜವಾಗ್ಲೂ ಬಂದವ್ರನ್ನೆಲ್ಲ ನಾನು ತೋರಿಸಿದ್ದೀನಿ, ಒಬ್ಬರು ಮಿಸ್ ಆದರು. ಅದೇ ಹೇಳಿದ್ನಲ್ಲ, ಸುಪ್ರಿಯಾ ಮತ್ತು ಅವರಮ್ಮ ಬಂದಿದ್ದರು. ಬಟ್ ಅವಾಗ ನಾನು ಹೇಳಿದ್ನಲ್ಲ ವೀಡಿಯೋ ಮಾಡೋ ಪರಿಸ್ಥಿತಿಯಲ್ಲಿಲ್ಲ, ಪಾಪ ನಮ್ಮಮ್ಮನೂ ಅಳ್ತಾಯಿದ್ರು, ಆಮೇಲೆ ಆಂಟಿ ಕೂಡ ಅಳ್ತಾಯಿದ್ರು, ಸುಪ್ರಿಯಾ ಕೂಡ ಅಳ್ತಾಯಿದ್ರು. ಸೊ ಆ ಟೈಮಲ್ಲಿ ನನಗೆ ವೀಡಿಯೋ ಮಾಡೋಕ್ಕೆ ಅಷ್ಟು ಕಂಫರ್ಟಬಲ್ ಇರಲಿಲ್ಲ. ಸೊ ಹಾಗಾಗಿ ನಾನು ಮಾಡೋಕ್ಕೆ ಹೋಗಲಿಲ್ಲ. ಬಟ್ ಇವಾಗ ಟ್ರೀಟ್ಮೆಂಟ್ ನಡೀತಾ ಇದೆ, ಆಲ್ಮೋಸ್ಟ್ ಎಂಡಲ್ಲಿದೆ, ಇನ್ನೊಂದು ಸ್ವಲ್ಪ ಸೆಷನ್ಸ್ ಇದೆ ಅಷ್ಟೇ. ಅದಾದಮೇಲೆ ಡಾಕ್ಟ್ರ್ ಏನಂತಾರೆ ಏನು ಅಂತ ನಾನು ನಿಮಗೆ ಅಪ್ಡೇಟ್ ಕೊಡ್ತೀನಿ. ಅದು ಬಿಟ್ಟು ನನಗೆ ಒಂದಷ್ಟು ವಿಷಯ ಮಾತಾಡೋಕ್ಕಿದೆ, ಬಟ್ ಬೇಡ, ನನಗೇನು ಮಾತಾಡಬೇಡ. ಯಾಕಂದರೆ ಟೈಮೇ ನಿಮಗೆ ಆನ್ಸರ್ ಕೊಡುತ್ತೆ. ನಾನೇನು ಇವಾಗ ಮಾತಾಡಿ ಅದಕ್ಕೆ ಒಂದಕ್ಕೆ ಎರಡಾಗಿ ಯಾಕೆ ಬೇಕು ಬೇಡ. ಏನು ಗೊತ್ತಾ, ಯಾವತ್ತೂ ಸತ್ಯನ ಮುಚ್ಚಿಡೋಕ್ಕಂತೂ ಆಗಲ್ಲ. ಸೊ ಅಷ್ಟೇ, ಮುಂದೆ ನಿಮಗೆ ಒಂದಲ್ಲ ಒಂದಿನ ಸತ್ಯ ಗೊತ್ತಾಗುತ್ತೆ. ಸೊ ಅಲ್ಲಿವರೆಗೂ ತಾಳ್ಮೆಯಿಂದ ಇರಿ. ಆ್ಯಂಡ್ ನಾನು ಮಾತಾಡಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ. ಬೇಡ, ಯಾಕೆ ಬೇಕು, ಸುಮ್ಮನೆ ನಮ್ಮ ಪಾಡಿಗೆ ನಾವು ಇರೋಣ ಅಂದ್ಬಿಟ್ಟು ಅಷ್ಟೇ. ಆ್ಯಂಡ್ ನಾನು ಹೇಳ್ದಂಗೆ ಟೈಮೇ ನಿಮಗೆ ಎಲ್ಲ ಆನ್ಸರ್ಸ್ನ ಕೊಡುತ್ತೆ. ಸೊ ವೆಯ್ಟ್ ಮಾಡಿ ಮಾಡಿ. ಲಾಸ್ಟ್ ಟೈಮ್ ಕೂಡ ಹಿಂಗೆ ಆಗಿತ್ತು. ನಾನು ಏನಂದರೆ ಸ್ಟ್ರೈಟಾಗಿರೋದನ್ನ ಇದ್ದಂಗೆ ಹೇಳಿದೆ, ಬಟ್ ಅವಾಗ ಓ ಹಿಂಗೆ ಹಂಗೆ ಹಿಂಗೆ ಅಂತ ಮಾತುಗಳು ಬಂತು. ಆ್ಯಂಡ್ ಇವಾಗ ಅವ್ರಿಗೆ ಗೊತ್ತಾಗ್ತಾ ಇರುತ್ತೆ ಏನು ಯಾಕೆ ಅನ್ನೋ ರೀಸನ್. ಸೊ ಹಾಗಾಗಿ ನಾವೇನಂದರೆ ಯಾವುದೂ ಮುಚ್ಚಿಡಲ್ಲ ಆ್ಯಂಡ್ ಯಾವುದಕ್ಕೂ ಈ ಬಟರ್ ಕೋಟಿಂಗ್ ಎಲ್ಲ ಮಾಡೋಕ್ಕೆ ನಮಗೆ ಬರೋದಿಲ್ಲ. ಸೊ ಕೆಟ್ಟವ್ರಾಗ್ಬಿಡ್ತೀವಿ ನಾವು. ಬಟ್ ಯಾರು ಚೆನ್ನಾಗಿ ಬಟರ್ ಪಾಲಿಶ್ ಎಲ್ಲ ಮಾಡ್ತಾರೆ ಆ್ಯಂಡ್ ಡವ್ ಮಾಡ್ಕೊಂಡಿರ್ತಾರೆ ಅಂಥವ್ರಿಗೆ ಜನ ಅಯ್ಯೋ ಅನ್ನೋದು ಜಾಸ್ತಿ. ಅದಾದಮೇಲೆ ಗೊತ್ತಾಗುತ್ತೆ ಅವ್ರ ಬಂಡವಾಳ ಏನು ಅಂತ. ಯಾಕಂದರೆ ಜಾಸ್ತಿ ದಿನ ಅಂತೂ ಡವ್ ಮಾಡೋಕ್ಕಾಗೋದಿಲ್ಲ ಆ್ಯಂಡ್ ಮುಖವಾಡ ಹಾಕ್ಕೊಂಡು ಜಾಸ್ತಿ ದಿನ ಇರೋಕ್ಕಾಗೋದಿಲ್ಲ, ಬೇಗನೆ ಎಲ್ಲನೂ ಬಯಲಾಗುತ್ತೆ. ಸೊ ಅದಕ್ಕೆಲ್ಲ ಟೈಮ್ ಕೊಡಬೇಕು, ಕಾದು ನೋಡಬೇಕು. ಸೊ ನಮಗೂ ಒಂದು ಟೈಮ್ ಬರುತ್ತೆ ಅಂತಾರಲ್ಲ, ಸೊ ಆ ಟೈಮ್ಗೋಸ್ಕರ ನಾನು ಕಾಯ್ತಾಯಿದ್ದೀನಿ. ಸೊ ನಿಮಗೂ ಅವಾಗ ಸತ್ಯ ಗೊತ್ತಾಗೇ ಗೊತ್ತಾಗುತ್ತೆ. ಆ್ಯಂಡ್ ಇವಾಗ ಅನ್ಬೋದು ಸ್ವಾತಿ ತುಂಬ ಕನ್ಫ್ಯೂಸ್ ಆಗ್ತಾಯಿದೆ, ನೀವು ಯಾವ ವಿಷಯ ಹೇಳ್ತಾ ಇದ್ದೀರಾ ಹೇಳಿ ಅಂತ. ನಿಜವಾಗ್ಲೂ ನಂಗೆ ಇಲ್ಲಿದೆ ಹೇಳಬೇಕು ಅಂತ, ಬಟ್ ಬೇಡ ಅಂತ ಸುಮ್ಮನೆ ಇದ್ದೀನಿ. ಹೇಳ್ತೀನಿ, ಟೈಮ್ ಬರುತ್ತೆ, ಸ್ವಲ್ಪ ದಿನ ಕಾಯಿ ನೋಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ಏನು ಎತ್ತ ಅಂತ. ಸೊ ಅಲ್ಲಿವರೆಗೂ ಯಾರು ನನ್ನ ಬಗ್ಗೆ ಒಂದಷ್ಟು ಕ ಬ್ಯಾಡ್ ಕಮೆಂಟ್ಸ್ ಮಾಡ್ತೀರಾ, ಆಮೇಲೆ ಮಾತಾಡ್ತೀರಾ, ಕಂಟಿನ್ಯೂ ಮಾಡಿ. ಯಾಕಂದರೆ ಅವರೇ ಆಮೇಲೆ ಬಾಯಿ ಮುಚ್ಕೊಳ್ಳೋ ಅಂಥ ದಿನ ಬರುತ್ತೆ ಅಂತ ನನಗೆ ಗೊತ್ತು. ಸೊ ಹಾಗಾಗಿ ನನಗೇನು ಅದು ಎಫೆಕ್ಟ್ ಆಗಲ್ಲ. ಇವಾಗ ನನಗೆ ಗೊತ್ತಾಗ್ಬಿಟ್ಟಿದೆ ಜನರಿಗೆ ಏನಂದರೆ ಸ್ಟ್ರೈಟಾಗಿ ಇರೋರು ಆ್ಯಂಡ್ ನಿಜ ಹೇಳೋರು ಕಂಡ್ರೆ ಆಗಲ್ಲ. ಅದನ್ನು ಸ್ವಲ್ಪ ತಿರ್ವಾಕಿ ಮರ್ಚಾಕಿ ಎಲ್ಲ ಹೇಳಿ ಆಮೇಲೆ ಒಂದಿನ ನಿಜ ಗೊತ್ತಾಗುತ್ತಲ್ಲ ಅಂಥವರೇ ಬೇಕು ಅಂತ. ಸೊ ಹಾಗಾಗಿ will wait. <laughs> ಆಯಿತು ಬನ್ನಿ, ಸರಿ ವ್ಲಾಗ್ ನೋಡೋಣ. ಜಾಸ್ತಿ ಪಾಪ ನಿಮಗೂ ತಲೆಗೆ ಹುಳ ಬಿಡೋ ಥರ ಆಗಬಾರ್ದು. ಸೊ ಹಾಗಾಗಿ ಸಾರಿ.
ಆ.
ಹಗಿ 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 ಮಾಡಪ್ಪ, ಮಾಡ್ಬೇಕು.
ಅಗ್ಗಿ ಕೊಡಮ್ಮ, ಅಗ್ಗಿ ಕೊಡಮ್ಮ, ವೀರಣ್ಣಂಗೆ, ವೀರಣ್ಣಂಗೆ.
ಇರಿ, ಇರಿ, ಹಾ, ಮಾಡಿ.
ವೀರು ಲವ್ ಕೊಡು, ಲವ್ ಕೊಡು.
ಲವ್ ಲವ್ ಕೊಡಮ್ಮ. ಹೆಂಗ್ ಕೊಡು?
ಉಳಿಸ್ಕೊಂತವಳೆ. ನೀನ್ ಅಲ್ಲೇ ಹೇಳು ಅತ್ತೆಗೆ, ಅತ್ತೆಗೆ ಬಾಯ್ ಮಾಡಲ್ಲಿ.
ಬಾಯ್ ಮಾಡು.
Bye bye
Tata,
See ಅಮ್ಮ, ಅಮ್ಮ, love you, love
bye bye.
see you.
you.
I love you you ಅಂತಳೆ.
Thank you ಬಂದಿದ್ದಕ್ಕೆ. ಹ್ಞೂ ಹ್ಞೂ
Thanks ಏನಕ್ಕೆ ನಮ್ಮ ಮನೆಗೆ ಬರಕ್ಕೆ. ಹಾ, ಅಂದಿ ನನಗೆ ಬೇಡ, ನೀನೇ ಇಕ್ಕೋ ಅಂದಿನ.
ಅಂದಿ ನಿನಗೆ ಬೇಕದು ಭಯ.
ಬೇಕಾ ಅಂದಿ?
ಅಲ್ಲ, ಭಯ ಕೊಟ್ಬಿಡ್ತಾರೆ ಅಂದ್ಬಿಟ್ಟು ಕೊಟ್ಬಿಡ್ರಿ ಫಸ್ಟ್ ಅಂತ.
ಎತ್ಕೊಂಡು ಹೋಗ್ಲಾ? ಎತ್ಕೊಂಡು ಹೋಗ್ಲಾ ಅಂದಿನ? ಹ್ಞೂ ಅಂತ ನಿಮ್ಮ ಅಮ್ಮಂಗೆ ಅದೇ ಆಯುಧ ಇವಾಗ.
ಸರಿಮ್ಮ, ಓಕೆ, ಬಾಯ್.
ಹ್ಮ್ ಬಾಯ್ ಬಾಯ್
ಇನ್ನೊಂದೆರಡು
ಬಾಯ್ ಗೊಂಬೆ, ಬಾಯ್
ಬಾಯ್ ಅಂಕಲ್, ಬಾಯ್ ಅಣ್ಣ, ಬಾಯ್.
ಇನ್ನೊಂದೆರಡು ತರಬೇಕು, ಇನ್ನೊಂದೆರಡು ತರ್ಬೇಕು ಆ ಥರದ್ದು ಅಂದಿನ.
ಆಗ್ಲೇ ಎತ್ಕೊಂಡಿದ್ನಲ್ಲ, ಅದಕ್ಕೋಸ್ಕರ ಎತ್ಕೊಂಡು ಹೋಗ್ಬಿಟ್ರೆ ನಮ್ಮಮ್ಮ ಎದುರಿಸಲ್ಲ ಇನ್ನ ಅಂತ. ಚಿನ್ನಿ ಬಾಯ್ ಮಾಡು ಅಜ್ಜಿಗೆ, ಬಾಯ್ ಮಾಡು.
bye, see you, see you,
bye bye.
Tata.
ಅಯ್ಯೋ Tata.
tata. Thank you sir, thank you sir.
ಅಪ್ಪ.
ಅಜ್ಜಿ ಫ್ಲೈಯಿಂಗ್ ಕಿಸ್ ಅಂತ ಕೊಟ್ಬಿಡಪ್ಪ.
ಅಮ್ಮ ಅಮ್ಮ ಇಲ್ಲಿ ನೋಡ್ಕೊಳ್ರಿ, ಹೇಳ್ತಾಳ ಅಮ್ಮ. ಸುನಿ ಮಾಮ ಎಲ್ಲೈತೆ?
ಜಾಗ ಹೊಡಿಯಕತ್ತೇವೆ ಹಿಂಗಂತವನೆ.
ಸ್ವಾತಿ ಅತ್ತೆ, ವೀರು, ಸುಮಾ ಅಜ್ಜಿ,
ಸುಮಾಜಿಯಲ್ಲಿ
ಕೃಷ್ಣ ತಾತ,
ಅಲ್ಲಿ
ತಾತ ತಾತ.
ತಾತ ಇಲ್ಲಿ
ಆಟ.
ಎಲ್ಲ ಗೊತ್ತಿದಕ್ಕೆ. ಬಾಯ್ ಅಷ್ಟೇ ಆಯ್ತಲ್ಲ ವಿಡಿಯೋ.
ಹ್ಞೂ ಹ್ಞೂ.
ಬಾಯ್
ಲೈಟ್ ಹಾಕಲ್ಲ, ಲೈಟ್ ಹಾಕಲ್ಲ.
ಸುಂದ್ರಿ. ಸರಿ ಅಮ್ಮ, ಬಾಯ್.
ಆತ್.
ಮೇಲೆಲ್ಲ ಬಿಡಂಗಿಲ್ಲ.
ಏಯ್ ತಲೆ ಒ- ತಲೆ ಹೊಡಿಯುತ್ತೆ ವೀರು.
ಅಂಜಿಲ್ಲಮ್ಮ.
ಅಂದಿ ತರ್ಲ ತರ್ಲ ಅಂದಿ ಕಚ್ಚಿಸ್ಲಾ? ಹ್ಞೂ ಮತ್ತೇನು ಮಾಡ್ತಾ ಇರೋದಲ್ಲಿ ಅಲ್ಲೆಲ್ಲ ಅತ್ತೇನು ಹತ್ತದೇನಕ್ಕೆ?
ಆಗ್ಬಿಟ್ಟಿದೆ. ಚೆನ್ನಾಗಿ ನಡೀತಾಳ ಆಟ.
ಅವನೇ ಯಾವಾಗ ತತ್ತಾನೆ ಇರೋ ಅಂದಿನ. ಏನು ಭಯ ಗಿಯ ಎಲ್ಲ ಇಲ್ಲ ಇವಾಗ.
ಹ್ಞೂ ಹೆದರ್ಕೊಳ್ಳೋ ಮಾತೇ ಇಲ್ಲ.
ಬಂಗಾರದಂತ ಮಗು ಅಲ್ವಾಪ್ಪ?
ಹೌದು.
ಅದು ಚಿನ್ನ ಮರಿ.
ಹಾಂ ನೋಡು, ನಾನು ಹೇಳಿಲ್ವಾ?
ಹಿಂದಿ ಎಲ್ಲ
ಹಾಂ
ಅಲಿಕ್ಕೆ ಅಲಿಕ್ಕೆ ಏನಾಗಲ್ಲ, ಕಚ್ಚಿಸ್ತೀನಿ.
ಅಷ್ಟೇ ಅದು ಕತೆ ಮುಗೀತು. ಕಚ್ಚಲ್ವಮ್ಮ ಅದು? ನಾಯಿ ಮರಿ ಕೊಡಮ್ಮ, ಕಚ್ಲಿ ಪಪ್ಪಿ ಕೊಡಮ್ಮ. ಹಾಂ, ಗನ್ನೆ ಅಂತಂದೆ. ಯಾರು ಕೊಡ್ಸಿದ್ದು ಗನ್ನು? ಗನ್ನು ಬಾಯ್ಲಿ ಇನ್ನೊಂದು ತಗೋ ಹೋಗ್ತಾನೆ.
ಇರು, ಇವಾಗ ಇನ್ನೊಂದು ಮೂರು ಗನ್ ತತ್ತಾನೆ, ಇನ್ನೊಂದು ಮೂರು ತತ್ತಾನೆ, ಒಂದಲ್ಲ ಎರಡಲ್ಲ ಮೂರು ತತ್ತಾನೆ ಇರು.
ಅಲ್ಲಿ ಇದು ಮಡಗ್ಬಿಟ್ಟು ಐತಿ. ಹ್ಞೂ, ತಗೋ.
ನೋಡಿ ನಮ್ಮ ಮನೆ ಕೆಲಸ.
ಎಲ್ಲ
ಅಯ್ಯೋ, ಮುಂಚೆ ಎಲ್ಪ್ ಬರೋರು, ಇವಾಗ ಬೆಂಡೆತ್ತಿ ಬ್ರೇಕ್ ಹಾಕ್ತಾ ಇದ್ದೀನಿ.
ಒಳ್ಳೇದು ಸುಮ್ಮನೆ.
ಹಾಂ ನೋಡ್ದಾ, ನಾನು ಹೇಳಿಲ್ವಾ ಮೂರು ಗನ್ ತತ್ತಾನೆ ಅಂದೆ.
ಮೂರು ಗನ್ನು.
ಅವ್ನು ಮೂರು ಗನ್.
ಏನ್ ಗನ್ನಪ್ಪ ಇದು? ಇದ್ರ ಹೆಸರು ಹೇಳಪ್ಪ, ಏನಪ್ಪ ಅದು? ಆ ನನ್ ಏನದು?
ನನ್ ಗನ್ನಲ್ಲ, ನನ್
ಏನದಪ್ಪ? ಏನದು? ಗನ್ ನನ್. ಆಮೇಲೆ ಅದು ಯಾರು ಕೊಡ್ಸಿದ್ದೆಲ್ಲ? ಪಪ್ಪನ ಮಮ್ಮನ? ನೀನೇ ತಗೊಂಡ?
ಅವನೇ ತಗೊಂಡಿದ್ದು.
ನಾನೇ ತಗೊಂಡಿದ್ದು.
ಹೋಗತ್ತೆ. ಅಪ್ಪನೂ ಕೊಡ್ಸಿಲ್ಲ, ಅಮ್ಮನೂ ಕೊಡ್ಸ್ಲಿಲ್ವಾ? ಪಪ್ಪ ಕೊಡ್ಸಿಲ್ಲ ನಿಂಗೆ? ಮತ್ತೆ ಬಾಲ್ ಯಾರು ಕೊಡ್ಸಿದ್ದು? ನೀನೇ ತಗೊಂಡ? ಅಂದಿದ್ದು ನೀನೇ ತಗೊಂಡ? ಹಾಂ ಹಾಂ ಬಪ್ಪು ಅಲ್ಲೋಯ್ತಲ್ಲ, ಬಪ್ಪು ಅಂದಿ ಅಲ್ಲಿ ಇರ್ಲಿ. ಯಾರು ಕೊಡ್ಸಿದ್ದು ಇದನ್ನೆಲ್ಲ ವೀರು? ಬಾಯ್ಲಿ ವೀರು. ಅದು ಹೋಗಲ್ಲ ಅಂತೆ.
ಹ್ಞೂ ಈಗ ಅಯ್ಯ ಹೋಗಿ ಎತ್ಕೊಳ್ಳೆ ಕೂಕೋ,
ಎತ್ಕೊಂಬೋಗಿ
ಆಮೇಲೆ ಎತ್ಕೊಳತ್ತೆ ಬಿಡು.
ಪಾಪು ಬಾಯ್ಲಿ ಹೋಗೋಣ ನಮ್ಮನೆಗೆ.
ವೀರು ಇಲ್ಲಿ ಇಲ್ಲಿ ಬಾ, ಇಲ್ಲ ನಿಮಿಷ ಇಲ್ಲಿ ಬಾ.
ಅಲ್ಲಿ ಅಮ್ಮನ ಕೇಳು, ಅಲ್ಲ ಅಮ್ಮ ಕರೀತಾರೆ, ಹೋಗಿ ಕೇಳ್ಬೇಕು. ಆಯ್ತು, ಗನ್ ತಗೊಂಡು ಅಲ್ಲ ಅಮ್ಮನ ಹತ್ರ ಹೋಗು, ಕೇಳೇನು.
ಒಂದು ಅಣ್ಣ ಅಣ್ಣ ಮಾಡಪ್ಪ ಪ್ಲೀಸ್.
ಒಂದು ಸಾಂಗ್ ಅಂತ, ಅಣ್ಣ ಅಣ್ಣ ಸಾಂಗ್ ಅಂತ ಮಾಡ್ಬಿಡಪ್ಪ.
ಕಾಲಲ್ಲೆಲ್ಲ ಒದಿಬೇಡ, ಹೊಡಿತೀನಿ.
ಒಳ್ಳೆ ಬಾ ಮಾಡ್ಬಿಡು.
ಮಾಡು ವೀರು, ನಾನೇ ನೋಡ್ತೀನಿ.
ಅಣ್ಣ ಅಣ್ಣ ಮಾಡು.
ಹಾಂ ಆಯಿತು, ಇವಾಗ ಮಾಡಮ್ಮ,
ಮಾವು ಹುಷಾರ ಮಾವು, ಮಕ್ಕಿ ಕೆಸ್ಬಿಟ್ಟನು.
ಹೇಳ್ಬೇಡ, ಅಣ್ಣ ಅಣ್ಣ ಮಾಡ್ಬಿಡು.
ಇವಾಗ ಮಾಡಮ್ಮ, ಇವಾಗ ಮಾಡಮ್ಮ.
ನಾನು ಕರ್ಕೊಯ್ತೀನಿ, ಹೋಗು. ನಾನು ಕರ್ಕೋಗಲ್ಲ, ಹೋಗು. ನಡಿ ರಾಜು, ಹೋಗೋಣ, ಹೋಗು, ಬಾಯ್. ನಾ ಕರ್ಕೋಗಲ್ಲ. ಬರ್ತೀಯ ನಮ್ಮ ಮನೆಗೆ? ಬರ್ತೀಯಾ? ಮತ್ತೆ ಅದಕ್ಕೆ ಅಣ್ಣ ಅಣ್ಣ ಸಾಂಗ್ ಮಾಡ್ಬಿಡು. ನೋ ಓಡೋ ಓಡೋ ಮಾಡ್ಬಿಡು. ಅಣ್ಣ ಅಣ್ಣ
ವೀರು ವೀರು ಇಲ್ಲಿ, ವೀರು ಇಲ್ಲಿ ನೋಡು.
ಅಲ್ಲಿ ನೋಡು, ಓಲೆ ಕರೀತಮ್ಮ.
ಆ ಆ
ಓ ಓ
ಇ ಈ ಇ ಈ ಉ ಊ ಉ ಊ.
ನಾಚಿಕೆ,
ಆ ಕಸ್ತವನೆ ಕಸ್ತವನೆ.
ಕ್ಯಾಮ್ರಾ ಹಿಡ್ಕೊಂಡ್ರೆ ನಾಚಿಕೆ.
ಇರು.
ವೀರು ವೀರು ಹಾಯ್ ಗೈಸ್ ಮಾಡಪ್ಪ, ಹಾಯ್ ಗೈಸ್ ಮಾಡಿ. ಹೆಂಗೆ ಮಾಡೋದು? ಏನೋ ಮಾತಾಡ್ತಾನೆ, ಚಾಶೆ ತುಷೆ ಹೆಂಗೆ ಮಾಡ.
ಆಯಪ್ಪ ಬರ್ತೀವಿ ಸರ್.
ಹ್ಞೂ
ಚೈನೀಸ್ ಬಸ್ಸೆ ಆಚೆ
ಬೀಳ್ತೆ ಹುಷಾರು.
ಬಾಯ್, ನಾಳೆ ಕರ್ಕೊಂಡು ಹೋಗ್ತೀನಿ.
ಸುಸ್ತಾಗೋದ.
ಹ್ಞೂ ನಾಳೆ ಡಾಕ್ಟ್ರದ್ದು ಐತಾ ಕನ್ಸಲ್ಟೇಷನು?
ಹಾಂ ಹ್ಞೂ
ನಾಳೆ ಒಂದು ಹನ್ನೆರಡು ಗಂಟೆ ಆಗ್ಬೋದು, ಹನ್ನೆರಡು ಒಂದು ಗಂಟೆ ಆಗ್ಬೋದು.
ನಾಳೆ ಬರೋದು ಲೇಟ್ ಆಯ್ತದೆ ಒಂಚೂರು.
ಆದರೆ
ಅಲ್ಲೇ ಏನಾದ್ರು ಒಂಚೂರು ತೊಗೊಂಡೋಗ್ಬಿಡ್ರಿ, ಗಂಜಿನೋ ಎಳ್ನೀರೋ ಜ್ಯೂಸು.
ಗಂಜಿ ಮಾಡ್ಕೊಂಡು ಹೋಗ್ತೀನಿ.
ಹಾಟ್ ಬಾಕ್ಸ್ ಹಾಕೊಂಡು
ಜ್ಯೂಸ್ ಎಲ್ಲ ಅಲ್ಲೇ ಸಿಗುತ್ತೆ, ಗಂಜಿ ಮಾಡ್ಕೊಂಡು ತಗೊಂಡು.
ಜ್ಯೂಸ್ ಎಲ್ಲ ಅಲ್ಲೇ ಸಿಗುತ್ತೆ.
ಹ್ಞೂ
ವೀರು ಬಾಯ್, ತಾತಾಜಿ ಹೋಯ್ತೈತೆ.
ಸರಿ ಮಾಡಪ್ಪ, ಬಾಯ್ ಮಾಡಪ್ಪ,
ಅವ್ರಿಗೇನು ಜ್ಯೂಸ್ ಹೋಗಲ್ವಲ್ಲ, ನಾವೇನು ಮಾಡೋಣ?
ಬಾಯ್ ಮಾಡಪ್ಪ.
ಗಂಜಿನೂ ಸಿಗ್ತದೆ ಸ್ವಾತಿ, ಅಲ್ಲಿ ರವೆ ಗಂಜಿನೂ ಸಿಗ್ತದೆ.
ಹ್ಞೂ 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 ವೀರು ಬಾಯ್ ಮಾಡಪ್ಪ.
ಬೇಡ, ಹುಷಾರು.
ಅಜ್ಜಿ ಕಾಲ್ಗೊಂದ್ಸತಿ ನಮಸ್ಕಾರ ಮಾಡ್ಕೊಬಿಡಪ್ಪ.
ಬೇಡ ಸುಮ್ಮನೆ,
ಏಯ್ ಹಂಗೆ ಅನ್ಬಾರ್ದು, ಮಾಡು.
ಹಂಗೆಲ್ಲ ಅನ್ಬಾರ್ದು.
ತಲೆ ಅಲ್ಲಾಡ್ಸ್ಬಿಡ.
ಸೀತೆ ಸೀತೆ
ತಲೆ ನೋಡಮ್ಮ ಹೆಂಗೆ ಬೇವ್ತಾಗೈತೆ.
ಹಣೆ ಎಲ್ಲ ಫುಲ್
ಈ ಥರ ಆ್ಯಕ್ಟಿಂಗ್ ಆಡಿದ್ರೆ ಇನ್ನೇನಾಗುತ್ತೆ?
ಹ್ಞೂ ಇಲ್ಲಪ್ಪ, ಒಂದು ನಿಮಿಷ ಇದೆಯಲ್ಲ.
ಅಯ್ಯಯ್ಯಪ್ಪ,
ಅಲ್ಲಿ
ಕತ್ತಿರ್ಕ ಕತ್ತಿರ್ಕ ಕತ್ತಿರ್ಕ, ಒಂದ್ಸತಿ ಕತ್ತಿರ್ಕ ಕತ್ತಿರ್ಕ.
ಗಾಡಿ ಓಡಿಸು, ಗಾಡಿ ಗಾಡಿ ಓಡಿಸು,
ಗಾಡೀಲಿ ಕರ್ಕೊಂಡು ಹೋಗ್ತೀನಿ. ಗಾಡಿ ಹೆಂಗೆ ಓಡ್ಸೋದು? ಗಾಡಿ ಹೆಂಗೆ ಓಡ್ಸೋದು?
ತೋರಿಸ್ಬಿಡು ಹೆಂಗೆ ಹೆಂಗೆ ಓಡಿಸೋದು ತೋರಿಸ್ಬಿಡು.
ಇವನು ನಾವು ಹೇಳೋದೇನು ಮಾಡಲ್ಲ, ಸುಮ್ಮನೆ ಬೂಮ್ ಬೂಮ್
ಹೆಂಗೆ ತೋರ್ಸಪ್ಪ, ಹೆಂಗೆ ನೋಡು. ಏನು ಮಾಡಿದೆ? ನೀರೊಳಗೆ ಬಾಲ್ ಹಾಕ್ತೀಯಾ? ನಾನು ಕುಡಿಯೋದು ಅದು.
ಕೈಯೆಲ್ಲ ಗಲ್ಸ್ತಾನೆ, ಸುಮ್ಮನೆ ಕುಡಿಬೇಡ, ಬಾಲ್ ಹಾಕಿರ್ತಾನೆ.
ಅಯ್ಯೋ ಓ ಹ್ಞೂ ಹೀಗೆ ನಾನು ಕುಡಿಬೇಕು. ರಾಜು ತಗೋ, ರಾಜು ಸಿಂಕಿಗೆ ಹಾಕು.
ಆ ಸಾಕ್ಸ್ ಬೇರೆ ಹಾಕೋಣ, ಆ ನೆಲ ಜಾರುತ್ತೆ. ಹೆಂಗೆಂಗೋ ಹೋಯ್ತಾನೆ, ಹೆಂಗೆಂಗೋ ಜಾರ್ಕೊಂಡು ಜಾರ್ಕೊಂಡು ಬೀಳ್ತಾನೆ.
ಜಾರ್ ಬಿದ್ದೈತೆ. ನಾನು ಹಾಕಿದ್ದೀನಿ. ಚಳಿ ಸಿಕ್ಕಾಪಟ್ಟೆ ಸ್ವಾತಿ.
ಅಪ್ಪ ನೆನ್ನೆ ನನಗೆ ಜ ನಡಕ್ತಾಯಿತ್ತು ಕೇಳು.
ಹ್ಞೂ ನಾನು ಬೆಳಗ್ಗೆ ಹ್ಞೂ
ಇವತ್ತು ತಲೆಗೆ ಸ್ನಾನ ಮಾಡ್ಬಿಟ್ಟು ಒಂದು ಹತ್ತು ಸತಿ ಅಕ್ಷಿ ಹೊಡೆದಿದ್ದೀನಿ.
ಹ್ಞೂ
ವೀರು ಅಕ್ಷಿ ಮಾಡಪ್ಪ, ಹೆಂಗೆ ಮಾಡೋದು ಅಕ್ಷಿ?
ಆಯ್ ಹೇಳು ಒಂದ್ಸಲ ಅಲ್ಲಿ ಅಮ್ಮಂಗೆ ಆಯ್ ಹೇಳು.
ಹಾಯ್ ಗಾಯ್ಸ್ ಹೇಳು. ಎಲ್ಲ ತೊಗೊಂಡೋಗಿ ರೂಮ್ಗಿಡು. ಹ್ಞೂ ಹ್ಞೂ ಎಲ್ಲ ಎತ್ಕೊಂಡೋಗು.
ಅದು ದೋಸೆ ಬರ್ತೀಯಾ? ಎತ್ಕೊಂಡೋಗು. ಆ ಕಣ್ಣು ಎತ್ಕೊ.
ಬಾಲು ಗೀಲು ಎಲ್ಲ ಏನೇನು ತಂದಿದ್ಯಾ ಎಲ್ಲ ರೂಮ್ಗೆ ಹೋಗ್ಬೇಕು ವಾಪಸ್. ಹ್ಞೂ ಎತ್ಕೊಂಡೋಗಿ ಇಟ್ಬಿಟ್ಟು ಬಾಗು ಎಲ್ಲ.
ಅದು ತಗೋ ವೀರು, ಅದು ತಗೋ ಎಣ್ಣೆ ಸರ ಅದು ತಗೋ, ಡೈನಿ ಸರ ಅದೇ.
ಡೈನೋ ಡೈನೋ ಎತ್ಕೊ.
ಅಮ್ಮಗೆ ಶೂಟ್ ಮಾಡೋದ್ರಲ್ಲಿ ಶೂಟ್ ಮಾಡು, ಅಮ್ಮಗೆ ಮಾಡು ಮಾಡು. ಹೆಂಗೆ ಮಾಡೋದು? ತಾತಂಗೆ ಮಾಡ್ಬಿಟ್ಟು ಬಾ ಹೋಗು. ತಾತಂಗೆ ಮಾಡು ಮಾಡು, ಇಟ್ಕೊಂಡು ಮಾಡು. ಹಾಂ ಅಮ್ಮ, ಯಪ್ಪ, ಹೆಂಗನ್ನತ್ತಪ್ಪ, ಹೆಂಗನ್ನತ್ತದು? ಅಮ್ಮ ಕಚ್ಚುತ್ತೆ ಕತ್ತೆಲ್ಲ. ಬೆಳಗ್ಗೆ ನೋವು.
ಏನಕ್ಕೆ?
ಅರ್ಧಕ್ಕೊಂದು ಕಾಲು ಗಂಟೆ ಏನೋ ಮನ್ಗಿಸಿದ್ರು ವೀರೇಶ್ ಮನೆ.
ಹೇಗೆ?
ಏನೋ ಅವೇನೋ ಸರಿ ಆಗ್ತಿಲ್ಲ ಅಂತ.
ಹ್ಞೂ
ಆಮೇಲೆ ಅದ್ಯಾವುದೋ ಮರ ದಿಕ್ಕಿರ್ತಾರಲ್ಲ, ಹಿಂಗೆ ಮನಿಕೋಬೇಕು.
ಹ್ಞೂ
ಇದೆಲ್ಲ ನೋವು ಬಂದ್ಬಿಟ್ಟದೆ.
ಹ್ಞೂ
ಕಲ್ಲು ಥರ ಅದಲ್ಲ ಅದು, ಸ್ವಲ್ಪ ನೋವು.
ಸೈಡಿಗೆ ಬಾ ವೀರು.
ಅದಕ್ಕೆ ಇವತ್ತು ಬೆಳಗ್ಗೆಯಿಂದ ಬರೀ ಮನೆಗೆ ಇದೆ.
ನಾನು ವೀರನ್ ಕಳಿಸಿಲ್ಲ, ರೆಸ್ಟ್ ಮಾಡಲಿ ಅಂದ್ಬಿಟ್ಟು ಸುಮ್ಮನೆ. ಅವನು ನಾನು ಮಧ್ಯಾಹ್ನ ಮಲ್ಕೊಬಿಟ್ಟಿದ್ವಿ
ಈಗ ಎದ್ದು ಬಂದ.
ಆರಾಮಾಗಿ.
ನೋಡೋಣ, ಮಗಿ ನೋಡೋಕ್ಕಾಗಿಲ್ಲ ಬೆಳಗ್ಗೆಯಿಂದ ಅಂತ.
ವೀರು ಹೋಯ್ತಾ ಅಜ್ಜಿ ಮನೆಗೆ? ಅಜ್ಜಿ ಮನೆಗೆ ಹೋಯ್ತೀಯಾ?
ಬರ್ತೀಯಮ್ಮ? ಹ್ಞೂ,
ಹೋಗಿ ರೂಮಲ್ಲಿ ಇಕ್ಬಿಡ್ ಬಾ ಎಲ್ಲ.
ಹಾಂ, ಆಗಲ್ಲ. ಮೂಗೆಲ್ಲ ಉಸಿರಾಡಲ್ಲ, ಎಲ್ಲ ರಕ್ತ ಹರ್ಕೊಬಿಟ್ಟದೆ.
ಹ್ಞೂ
ಹಾಂ,
ಹ್ಞೂ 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 ಹ್ಞೂ
ಮೂಗಲ್ಲಿ ಬ್ಲಡ್ ಬರುತ್ತೆ.
ಹ್ಞೂ
ಹೀಟು, ಓವರ್ ಹೀಟು, ಆಗಲ್ಲ. ಗಂಟ್ಲು ಬೇರೆ ಒಣಗೋಗುತ್ತೆ.
ಹ್ಞೂ
ಏನು ಕುಡಿಯೋಕ್ಕಾಗಲ್ಲ, ತಿನ್ನೋಕ್ಕಾಗಲ್ಲ. ಹಾಂ, ಕಷ್ಟ.
ಇನ್ನೆಷ್ಟಿದೆಯಪ್ಪ?
ಇನ್ನು ಏಳು.
ಇನ್ನು ಏಳು ಅವೆ.
ಇನ್ನೊಂದು ವಾರ.
ಈ ವಾರ ಬಿಟ್ಟು ಇನ್ನೊಂದು ವಾರ.
ಹ್ಞೂ, ಗುರುವಾರ ಖಾಲಿ ಹೋಗೋದು.
ಹ್ಞೂ ಹ್ಞೂ
ಗುರುವಾರ ಮಾಡಿದ್ರೆ ಆಮೇಲೆ ಎರಡು ದಿನ ರಜೆ ಕೊಟ್ಟರೆ ಮುಂದಕ್ಕೆ ಹೋಯ್ತಾರೆ.
ಕಾಲು ಕ್ಲೀಸಕ್ಕಾಗಲ್ಲ.
ಹ್ಞೂ
ಅದಕ್ಕೆ ಕಣ್ಣಲ್ಲಿ ನೀರು ಸುರಿಯುತ್ತೆ. ಅದಕ್ಕೆ ಕಣ್ಣೆಲ್ಲ ಊದ್ಕೊಂಡೋಗ್ತಾನೆ.
ಹ್ಞೂ
ಹಾಂ, ಬೆಳಗ್ಗೆ ನೋಡ್ಬೇಕಾಯ್ತು, ಮುಖ ಎಲ್ಲ ಊದ್ಕೊಂಡಿತ್ತು.
ಹ್ಞೂ ಕೆನ್ನೆ ಎಲ್ಲ ಕಣ್ಣೆಲ್ಲ ಊದ್ಕೊಂಡು
ಇದೆಲ್ಲ ಊದ್ಕೊಂಡ್ಬಿಟ್ಟಿತ್ತು. ಇದೆಲ್ಲ ಬೆಳಗ್ಗೆ ಮುಖ ಎಲ್ಲ ಊದ್ಕೊಂಡ್ಬಿಟ್ಟಿತ್ತು, ನೋಡೋಕೆ ಆಯ್ತಿರ್ಲಿಲ್ಲ. ಬಾಯಿ ಮಗನೆ, ಬಾಯಿ ಚಿನ್ನ ಮರಿ.
ಬಾಯ್ ಮಾಡಾಯ್ತು, ಹೋಯ್ತೈತೆ ಅಜ್ಜಿ.
ಅಮ್ಮ ಕೊಡುವ ಒಂದು ಕೆನ್ನೆಗೆ ಅಮ್ಮ ಕೊಡು. ಸಾಕು, ಅಲ್ಲಿ ಕೊಡು, ಅಲ್ಲಿ ಕೊಡು, ಬಾ, ಅಮ್ಮ ಕೊಡು. ಕಚ್ಚುತ್ತೆ, ಸಾಕು.
ಎಲ್ಲಿವರು ಹೆಂಗೆ ಮಗ?
ಅತ್ತ ಅಯ್ಯೋ,
ಕೈಯಲ್ಲಿ ಮುಕ್ಕೋ ವೀರು, ಕೈಯಲ್ಲಿ.
ಕೈಲಿ ಮುಕ್ಕೋ. ಹಾಂ ಹಾಂ, ಹಂಗೆ
ಅಜ್ಜಿಗೆ ಮುಕ್ಕೊಂಡ? ಕೈಯಲ್ಲಿ ಮುಕ್ಕೋ.
ಕೈಲಿ ಮುಕ್ಕೋ ಅಷ್ಟೇ ನನಗೆ.
ಮುಕ್ಕೊಂಡ?
ನನಗೆ ಎರಡು ಅಡ್ಡು ಬೀಳುತ್ತೆ.
ಹ್ಞೂ ಹ್ಞೂ ಏನು ಮಾಡಿದ?
ಅವ್ವ ಬಾಯ್ ಚಿನ್ನ, ಒಂದು ಉಮ್ಮ ಕೊಡೆ.
ಒಂದು ಅಜ್ಜಿಗೊಂದು ಮುತ್ತು ಕೊಟ್ಬಿಡು.
ಪ್ಲೀಸ್, ಉಮ್ಮ ಕೊಡೆ, ಉಮ್ಮ ಕೊಡೆ.
ಹೋಗ್ಬಿಡ್ ಹೋಗ್ಬಿಡ್ತಾರೆ
ಕೊಡಲ್ಲ? ಬಾಯ್. ನಾನು ಒಂದು ಒಂದು ಅಕ್ಕ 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 ಪ್ಲೀಸ್ ಪ್ಲೀಸ್
ಕೊಟ್ಬಿಡು. ಹೋತ್ ಅಜ್ಜಿ ಆಮೇಲೀಗ.
ಬಾಯ್. ಒಂದು ಹಾಕ್ಕೊಡು ಬಾವಾ. ಬಾಯ್ ವೀರು, ನಾನು ಈ ಹತ್ರ ಹೋಗ್ತೀನಿ, ಕರ್ಕೋಗಲ್ಲ.
ತಾತನೂ ಹೋಯ್ ತಾತನೂ ಹೋಯ್ತೈತೆ.
ಬಾಯ್ ಮತ್ತೆ ಹಾಕ್ಕೊಡು, ಹಾಕ್ಕೊಡು, ಕೊಡ್ಬಾ. ಬಾಯ್ ಬಾಯ್ ವೀರು, ಬಾಯ್.
ಆಟ ಆಡಿಸ್ತಾನೆ ಕಳ್ಳ.
ಬಾಯ್ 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 ಸರ್, ಬಾಯ್ ಬಾಯ್.
ಹ್ಞೂಪ್ಪ, ಬಾಯ್ ಬಾಯ್. ಚೆಲ್ಲುತ್ತೆ ಅನ್ಸುತ್ತೆ ಸಾರು.
ಇಲ್ಲಿ ಕೆಳಗಡೆ ಇರ್ತದೆ.
ಇಲ್ಲ ಇಲ್ಲ, ಹಾಕ್ಕೊಡು ಹಾಕ್ಕೊಡು ಹಾಕ್ಕೊಡು.
ನಾವು ಹೋಗೋಣ ಬಾ, ನಾವು ಬೈಕಲ್ಲಿ ಹೋಗೋಣ.
ನಾಳೆ ಕರ್ಕೊಂಡು ಹೋಗೋಣ.
ಹಾಂ,
ಹಾಂ, ಏನು ಅಲ್ಲಿ ಕೂತ್ಕೋಬೇಕಾ?
ಅಲ್ಲಿ ಕುತ್ಕೋ ಸೋಫಾ ಮೇಲೆ.
ಮನೆಗೆ ಹೋಗೋದು ಬೇಡವಾ? ಯಾಕೆ ಅಲ್ಲಿ ಕೂತ್ಕೋಬೇಕಂತ?
ಬೆಳಗ್ಗೆ ಬರುತ್ತೆ ಬಾ, ಹಾಸ್ಪಿಟ್ಲ್ಗೆ ಹೊರ್ಟು ಬರುತ್ತೆ.
ನಾಳೆ ನಾಳೆ ಬಾ. ಎಲ್ಲಾರನ್ನೂ ಇಲ್ಲಿ ಬಂದವ್ರನ್ನ ಯಾರನ್ನೂ ಹೋಗ್ಬೇಡ ಅಂತಾನಲ್ಲ ಸ್ವಾತಿ. ನೆನ್ನೆ ಸೋನು ಅವ್ರು ಬಂದ್ರೆ ಅಲ್ಲೇ ಕೂತ್ಕೊಳ್ಳಿ ಅಂತಾನೆ.
ಯಾರು ಹೋಗ್ಬಾರ್ದು ಅವನಿಗೆ.
ಆ ಅಲ್ಲಿ ಕೂತ್ಕೋಬೇಕಾ?
ಅಲ್ಲ ಕುತ್ಕೋ.
ನಾಳೆ ಬರ್ತೀನಿ ಪ್ಲೀಸ್.
ಬೆಳಿಗ್ಗೆ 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 ಬರ್ತೀನಿ, ಗಾಡಿ ಗಾಡೀಲಿ ಕರ್ಕೊಂಡು ಬರ್ತೀನಿ.
ಬೆಳಗ್ಗೆ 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 ಬರೋಣ. ನೋ, ಇಲ್ಲ, ನೋ, ಇಲ್ಲ ಇಲ್ಲ, ನಾಳೆ ನಾಳೆ ನಾಳೆ. ಬಾಯ್, ಸಿ you.
ಹ್ಞೂ ಬಾಯ್. ನಾನು ಪಪ್ಪ ನೀನು ಹೋಗೋಣ ಬಾ ಬೈಕಲ್ಲಿ. ಪಪ್ಪನ ಹತ್ರ ಕೀ ಇಸ್ಕೊ ಬಾ, ಗಾಡಿ ಕೀ ಬಾ, ನಾನು ಕರ್ಕೊಂಡು ಹೋಗ್ತೀನಿ ಬಾ. ಅಂಬ ನೋಡ್ಕೊಂಡು ಬಾ. ಅವನೇ ಫಸ್ಟ್ ಹೊಂಟೋದ.
ಅವನು ಹೋಯ್ತಾರೆ. ನೀನು ಬರ್ತೀಯಾ?
ಚಳಿ ವೀರು ಬೇಡ ಬಾ ಆಚೆ ಕಡೆ. ಲೈಟ್ ಇಲ್ಲ ಇಲ್ಲಿ ಬಾ. ಇಲ್ಲಿ ಒಂದು ನಿಮಿಷ ಶೂ ಹಾಕೊಳ್ಳೋಣ. ಸ್ವೆಟ್ರ್ ಹಾಕೋ ಬಾ, ನೀನು ಸ್ವೆಟ್ರ್ ಹಾಕೊಂಡೆ ಕರ್ಕೊಂಡು ಹೋಗ್ತೀನಿ.
ಬಿದ್ದೈತ್ಯಾ? ಎಲ್ಲ ಮಾಡ.
ಸ್ವೆಟ್ರ್ ಹಾಕೊಂಡ್ರೆ ಕರ್ಕೊಂಡು ಹೋಗ್ತೀನಿ.
ಹಾಂ,
ಲಿಫ್ಟಲ್ಲಿ ಹೋಗೋಣ. ಹ್ಞೂ, ಅದು ಬೇಡ, ಅದು ಅದು ಚಳಿ ಆಗುತ್ತೆ. ಹ್ಞೂ ಬಾ, ನಾ ಇಟ್ಕೋತೀನಿ, ನಾನು ಕರ್ಕೊಂಡು ಹೋಗ್ತೀನಿ ಬಾ. ಆಯಿತು ಬಾಯ್.
ಬರ್ತೀನಿ.
ಅಜ್ಜಿ ಹೋಗಲ್ವಾ?
ನಾನು ಆಟ ಆಡಿಸ್ತೀನಿ ಹೋಗಪ್ಪ, ಆಟ ಆಡಿಸ್ತೀನಿ ಹೋಗಪ್ಪ, ಏನಾಗಲ್ಲ. ಹ್ಞೂ ಬಾಯ್, ಹುಷಾರು. ಇಲ್ಲಿ ಬಾ, ಇಲ್ಲಿ ರೂಮಲ್ಲಿ ನಾನು ಏನೋ ಒಂದು ನಿನಗೆ ತೋರಿಸ್ತೀನಿ. ಅಳಬಾರ್ದು, ಹೋಗು. ಅಲ್ಲಿ ಇದಾಕು, ಲೈಟ್ ಹಾಕು ಆ ಕಡೆ. ಎಲ್ಲಿ ರೂಮ್ದು ಲೈಟ್ ಎಲ್ಲಿದೆ? ಹಾಂ ಹಾಂ ಹಾಕು. ಹಾಂ ಹಾಂ ಕಣ್ಣು ಒರೆಸ್ಕೊಬಿಡಪ್ಪ. ಬರುತ್ತೆ ಅಜ್ಜಿ. ಹಾಂ ಇವಾಗ ಗುಡ್ ಬಾಯ್ನು. ಹಾಂ ಬಾ, ಹತ್ತು ಮೇಲೆ ಹತ್ತು ಇಲ್ಲಿ. ಹಾಂ ಅಲ್ಲೂ ಹತ್ತು, ಹತ್ತು ಕಾರೊಳಗೆ ಹತ್ತು. ಹಾಂ ಹ್ಞೂ ಮಂಕಿ ಎಲ್ಲಿದೆ ಮಂಗ್ನೆ? ಮಂಕಿ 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 ತೋರ್ಸು, ಮಂಕಿ ಎಲ್ಲಿದೆ? ಅದಾ, ವೆರಿ ಗುಡ್. ಆನೆ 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 ಎಲ್ಲಿದೆ ವೀರು? ಆನೆ ಆನೆ ಮಗ್ನೆ, ಎಲಿಫೆಂಟ್ ಎಲಿಫೆಂಟ್. ಏಯ್, ಅದ ಎಲಿಫೆಂಟಾ? ಹಾಂ, ಓಕೆ. ಡಾಗು ಬಪ್ಪು ಬಪ್ಪು ಎಲ್ಲಿದೆ? ಏ ಬಪ್ಪಿದೆ, ಎಲ್ಲಿದೆ ಬಪ್ಪು ತೋರಿಸು ನೀನು. ಅದೇನದು? ಏನದು? ಏನಿದು?
ಪಪ್ಪು.
ಬಪ್ಪು. ಪಾಂಡ ಪಾಂಡ ಎಲ್ಲಿದೆ? Panda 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 panda
ಅಲ್ಲಿ ಅಲ್ಲಿ
panda. ಹಾಂ, ಅದು ಕುಕ್ಕು ಇಲ್ಲಿದೆಯಲ್ಲ ಪಾಂಡ, ಇದು ಅಲ್ಲಿ, ಇದು ಇದು ಪಾಂಡ. ಎತ್ಕೋ ಪಾಂಡ, ಎಲ್ಲಿದೆ ಪಾಂಡ? ಎತ್ಕೋ ಇದು. ಹ್ಞೂ ಹ್ಞೂ ಹಾಂ, ಆಮೇಲೆ ಪಿಕಾಚು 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 ಎಲ್ಲಿದೆ? ಬಾಲಿಂದ ಇದೆ ನೋಡಲಿ. ಇದೆಲ್ಲ ಒಂದು ಫುಲ್ಲು ಟಾಯ್ಸೆ.
ಅಲ್ಲಿ
ಬಾಲ್ ಇದು ಇಲ್ಲಿ ಪಿಕಾಚು ಇಲ್ಲಿ ಅಲ್ಲಿ ಐತೆ ನೋಡಿ, ಎತ್ಕೋ. ಇದು ಎತ್ಕೋ, ಇದು ಎತ್ಕೋ, ಇದು ಎತ್ಕೋ. ಹ್ಞೂ ಹೋಗಿ ಕುತ್ಕೊಂಬಿಡು ಅದ್ರ ಒಳಗಡೆ. ಹ್ಞೂ ಕುತ್ಕೊಂಬಿಡು ಒಳಗಡೆ, ಹೋಗು ಒಳಗಡೆ ಕುತ್ಕೊಂಬಿಡು. ಹೋಗಲ್ವಾ? ಬೇಬಿ ಇಲ್ಲಿ ನೋಡಿ ಇಲ್ಲಿ ಇವನ್ನ. ಕುತ್ಕೋ ಕುತ್ಕೋ, ಅಲ್ಲೇ ಕುತ್ಕೋ, ಅಪ್ಪ ಬರುತ್ತೆ, ಇರು ಕುತ್ಕೋ. ಔಸ್ಕೋ ಔಸ್ಕೋ, ಹಂಗೆ ಔಸ್ಕೊಬಿಡು, ಕುತ್ಕೊಬಿಡು, ಕುತ್ಕೋ ಕುತ್ಕೋ ಕುತ್ಕೋ. ಅದ್ರೊಳಗೆ ಕುತ್ಕೊಂಬಿಡು. ನಿಧಾನ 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 ಕೇಳಿ. ಫಿಶ್ ಎಲ್ಲಿದೆ ವೀರು? ನಿಂಗೆ ಗೊತ್ತಾ ದೊಡ್ಡದೊಂದು ಫಿಶ್ ಇದೆ, ಎಲ್ಲಿದೆ ಫಿಶು? ಅದೆಲ್ಲ ಇದು ಏನದು? ಹಾಂ ಹಾಂ ಏನದು ಹೇಳು? ಹಾಂ ನೋಡು, ಮಿಕ್ಕಿ ಮೌಸ್, ಟಾಮ್, ಆಮೇಲೆ ಕ್ರಿಸ್ಮಸ್ದು ಸ್ಯಾಂಟಾ ಕ್ಲಾಸ್ ಎಲ್ಲ ಇದೆ ನನ್ನ ಹತ್ರ. ಇವ್ರ ಹತ್ರ ಇನ್ನೊಂದು ಬಪ್ಪಿದೆ, ಯೂನಿಕಾರ್ನ್, ಇದೊಂದು ಚಿಕ್ಕದು ಪುಟಾಣಿದು ಜಿಯಾನ್ ಕೊಟ್ಟಿದ್ದು, ಒಂದು ಪಗ್ಗು ಇದೆ.
ಅಲ್ಲಿ
ಹ್ಞೂ ಇದೇನು? ಏನದು?
ಪಪ್ಪು.
ಬಪ್ಪು. ಒಂದು ದೊಡ್ಡದು ಇಡ್ಕೋ ಕೈಯಲ್ಲಿ, ಒಂದು ದೊಡ್ಡದು ಫಿಶ್ ಇದೆ. ವಾವ್ ವಾವ್. ಹ್ಞೂ.